Hi ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಒಂದು ಮನಿ ಸೇವಿಂಗ್ ಟಿಪ್ಸ್ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದು ಎದುರು ಬದುರು ಕೂತು ಮಾತಾಡ್ತಾ ಇರೋದು ತುಂಬ ದಿನ ಆದಮೇಲೆ ಅಂತಲೇ ಹೇಳ್ಬೋದು. ಸೊ ಇವತ್ತು ತಂದಿರುವಂತಹ ಟಿಪ್ ಏನಪ್ಪ ಅಂತ ಅಂದರೆ, ತುಂಬ ಜನ ರಿಕ್ವೆಸ್ಟ್ ಮಾಡಿದಂತಹ ವಿಡಿಯೋ, ಹಾಗೆ ಶ್ಯೂರ್ ಇದನ್ನ ಎಲ್ಲರೂ ಇಷ್ಟಪಡ್ತೀರಾ ಅಂತ ಗೊತ್ತು. ಸೊ ಎಷ್ಟೋ ಜನಕ್ಕೆ ಕೈಯಲ್ಲಿ ದುಡ್ಡಿರುತ್ತೆ, ಆದರೆ ಒಂದು ಒಡವೆನ ಮಾಡಿಸ್ಕೋಬೇಕು, ಮಾಡಿಸ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಸೊ ಯಾವ ರೀತಿಯಾಗಿ ಇದನ್ನು ನಾವು ಸಾಲ್ವ್ ಮಾಡ್ಕೋಬೋದು ಈ ಪ್ರಾಬ್ಲಮ್ನ, ಹಾಗೆ ನಾವು ಹೇಗೆ ಮಾಡಿಸ್ಕೊಳ್ಳೋದು ಚಿನ್ನನ ಅಂತ ನಿಮ್ಗೆಲ್ಲರಿಗೂ ಒಂದು ದೊಡ್ಡ ಡೌಟ್ ಇರ್ಬೋದು. ಸೊ ಎಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಅದೇ ಒಂದು ಮೇಯ್ನ್ ಉದ್ದೇಶ ಅಂತಲೇ ಹೇಳ್ಬೋದು. ಇನ್ನು ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡ್ತೀನಿ ವಿಡಿಯೋನ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಇನ್ನೊಂದು ವಿಷಯ ಹೇಳಿದೆ, ನಾನು ವ್ಲಾಗ್ಗೋಸ್ಕರ ಇನ್ನೊಂದು ಚಾನಲ್ನ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಅಭಿಪ್ರಾಯಗಳು ಎರಡೂ ನೀವು ಕಮೆಂಟ್ ಮಾಡಿ ಹೇಳಿ, ಮಾಡೋದು ಒಳ್ಳೆಯದಾ ಅಥವಾ ಇದೇ ಒಂದು ಚಾನಲ್ನಲ್ಲಿ ಎಲ್ಲನೂ ಕಂಟಿನ್ಯೂ ಮಾಡಲಾ ಅಂತ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಒಡವೆಗಳನ್ನ ಹೇಗೆ ನಾವು ಪರ್ಚೇಸ್ ಮಾಡೋದು, ಒಡವೆ ಅಂಗಡಿ ನಿಜವಾಗ್ಲೂ ನಾನು ಕೂಡ ಅಷ್ಟೇ ಇನಿಷಿಯಲ್ ಡೇ ಅಲ್ಲಿ ಕೈಯಲ್ಲಿ ದುಡ್ಡಿರೋದು, ಆದರೆ ಒಡವೆ ಅಂಗಡಿಗೆ ಹೋಗೋಕ್ಕೆ ತುಂಬ ಭಯ ಆಗ್ತಿತ್ತು. ನಾವೇನಾದ್ರು ಮೋಸ ಹೋಗ್ಬಿಡ್ತೀವಾ ಅನ್ನೋ ಒಂದು ಭಯ ತುಂಬ ಕಾಡ್ತಿತ್ತು, ನನಗಂತೂ ತುಂಬ ಕಾಡ್ತಿತ್ತು. ಸೊ ಇನಿಷಿಯಲಿ ನಾನು ಮದುವೆ ಆಗಿ ಒಂದು ಟೂ ತ್ರೀ ಇಯರ್ಸ್ ಆದ್ರೂ ಕೂಡ ಏನಾದ್ರು ಒಂದು ಚಿಕ್ಕ ಹ್ಯಾಂಡ್ ರಿಂಗ್ ಆಗಿರ್ಬೋದು, ಕಿವಿ ಇಯರಿಂಗ್ಸ್ ಆಗಿರ್ಬೋದು, ಏನೇ ಒಂದು ಪುಟ್ಟದಾದಂತಹ ಒಂದು ಜ್ಯುವೆಲ್ಸ್ನ ತಗೊಳ್ಳೋದಕ್ಕೂ ನಮ್ಮ ಅಮ್ಮ ಅಥವಾ ನನ್ನ ಸಿಸ್ಟರು ಈ ರೀತಿಯಾಗಿ ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ಸೊ ಯಾಕೆ ಅಂತ ನೀವೆಲ್ಲ ಕೇಳೋ ಹಾಗಿದ್ರೆ, ಸೊ ಒಂದೊಂದ್ಸಲಿ ಮೋಸ ಮಾಡಿಬಿಡ್ತಾರಾ ಅಥವಾ ಅನ್ಸೋದು ಕೆಲವು ಜ್ಯುವೆಲ್ಸ್ ಜ್ಯುವೆಲರಿಲಿ. ಫಾರ್ ಎಕ್ಸಾಂಪಲ್, ನಾನೇ ಏನಾದರೂ ಬೇರೆ ಡಿಸೈನ್ ಏನಾದ್ರು ತೊಗೊಬಂದ್ಬಿಡ್ತೀನ, ಅಥವಾ ಬೇರೆ ಯಾರಿಗೂ ಇಷ್ಟ ಆಗಲ್ವಾ, ಅಥವಾ ಜಾಸ್ತಿ ಕೊಟ್ಬಿಡ್ತೀನ, ಅಥವಾ ಕಮ್ಮಿ ಕೊಟ್ಟಿರ್ತೀನ, ಅಥವಾ ಯಾವ ಯಾವ ಥರದ ಚಿನ್ನ ನಾನು ತಗೊಬರ್ತೀನೋ ಏನು ಗೊತ್ತಾಗಲ್ವೋ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಈ ರೀತಿಯಾಗಿ ಕರ್ಕೊಂಡು ಹೋಗ್ತಿದ್ದೆ. ನೆಕ್ಸ್ಟ್ ಅದಾದ ನಂತರ ಈಗಲೂ ಸಂಭವ ನನಗೆ ಅನಿಸುತ್ತೆ ಒಂದೊಂದ್ಸಲಿ ನನ್ನ ಸೆಲೆಕ್ಷನ್ ಕೆಲವೊಂದೊಂದ್ಸಲಿ ಚೆನ್ನಾಗಿಲ್ಲ ಅಂತ ಅಂದರೆ, ಈಗ ನಾನು ಈ ಒಂದು ಚೈನ್ನ ತಗೋಬೇಕಾದ್ರಾದ್ರೂ ಅಷ್ಟೇ ನಮ್ಮ ಅಮ್ಮನ್ನ ಕರ್ಕೊಂಡು ಹೋಗಿದ್ದೆ. ಫಾರ್ ಎಕ್ಸಾಂಪಲ್, ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತ ಅಂದರೆ, ನಾವು ಎಲ್ಲೇ ಹೋಗಬೇಕು, ಯಾವುದೇ ಒಂದು ಒಡವೆ ಆಗಲಿ ಯಾವುದೇ ಒಂದು ವಸ್ತುವನ್ನ ತಗೋಬೇಕು ಅಂತ ಅಂದರೆ ಅದು ನಮ್ಮ ಸೆಲೆಕ್ಷನ್ ಮಾತ್ರ ಆಗಿರಬೇಕು. ಯಾಕೆಂದರೆ ಬೇರೆಯವ್ರು ಇಷ್ಟಪಟ್ಟರು ಅಂತ ನಾವು ತಗೊತೀವಿ ಅಂತ ಅಂದರೆ ಆ ಒಂದು ಇಷ್ಟ ನಮಗೆ ನಾಳೆ ಕಷ್ಟ ಆಗ್ಬೋದು. ಸೊ ಎಸ್, ಹೌದು, ಚಿನ್ನವನ್ನು ನಾವು ತಗೊತಾ ಇದ್ದೀವಿ. ಎಸ್, ದುಡ್ಡಿರುತ್ತೆ ಆದರೆ ತಗೋಬೇಕು ಅಂತ ಅನ್ನಿಸ್ತಾ ಇರಲ್ಲ, ಭಯ ಆಗುತ್ತೆ ಅನ್ನೋ ಅಂಥವ್ರು ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ, ಹೇಳ್ತೀನಿ. ಮೊದಲನೇದಾಗಿ ಫಸ್ಟು ಗೋಲ್ಡ್ ಅಂಗಡಿಗೆ ಯಾಕೆ ಹೋಗೋಕ್ಕೆ ಭಯ ನಮಗೆ, ಯಾಕೆ ಭಯ ಒಂದು ನಮಗೆ ಕಾಡುತ್ತೆ ಅನ್ನೋ ಹಾಗಿದ್ರೆ, ಇವತ್ತು ನಾವು ಇಷ್ಟ ಅಂತ ತಗೊಂಡಿರ್ತೀವಿ, ನಾಳೆ ಒಳ್ಳೆ ಗಾಡಿ ಥರ ಹಾಕೊಂಡಿದ್ದಾಳಪ್ಪ ಅಂತ ಅಂದ್ಕೊಂಡ್ಬಿಡ್ತಾರೆ. ಅಥವಾ ನಾವೇನಾದ್ರು ಸ್ಟೋನ್ಸ್ಗಳಿಗೆ ಜಾಸ್ತಿ ಕೊಟ್ಟಿರ್ತೀವಿ, ಅಥವಾ ವೇಸ್ಟೇಜು, ಆಮೇಲೆ ಕೂಲಿ, ಈ ರೀತಿಯಾದಂತಹ ಒಂದು ಅಮೌಂಟನ್ನು ಜಾಸ್ತಿ ಕೊಟ್ಬಿಡ್ತೀವಿ ಅನ್ನೋ ಒಂದು ಭಯ ಇರುತ್ತೆ. ನನಗೂ ಕೂಡ ಇರ್ತಿತ್ತು ಇನಿಷಿಯಲ್ ಡೇಸಲ್ಲಿ. ಸೊ ಈ ಒಂದು ಭಯ ಇರುತ್ತೆ ಅನ್ನೋ ಅಂಥವ್ರು ಒಂದು ಸಲ ಗೂಗಲ್ನ ಮಾಡಿ, ಗೂಗಲಲ್ಲೇ ಎಲ್ಲ ಗೊತ್ತಾಗುತ್ತೆ ಎಷ್ಟು ವೇಸ್ಟೇಜ್ ಹೋಗ್ತಾ ಇದೆ, ಇವತ್ತಿನ ಒಂದು ಚಿನ್ನದ ರೇಟ್ಗೆ ಎಷ್ಟು ವೇಸ್ಟೇಜ್ ಆಗಿರ್ಬೋದು, ಎಷ್ಟು ಕೂಲಿ ಹೋಗ್ತಾ ಇದೆ ಅಂತ ಆಗಿರ್ಬೋದು. ಇಲ್ಲ ನಿಮ್ಮ ನಿಮ್ಮ ಫ್ರೆಂಡ್ಸ್ ಯಾರು ಗೋಲ್ಡ್ ಜ್ಯುವೆಲ್ಸ್ ಪರ್ಚೇಸ್ ಮಾಡಿರೋರು ಯಾರು ಇದ್ದರೆ ನೀವು ಒಂದ್ಸಲಿ ಕೇಳಿ ಮಾತಾಡಿ, ಈ ಥರ ತಗೋಬೇಕು ಅಂತಿದ್ದೀನಿ, ಬೇಡ ತಗೊಬೇಕು ಅಂತ ಅಂತಿದ್ದೀನಿ ಅಂದರೆ ಏನಾರು ಅನ್ಕೋತಾರೆ ಅಂದರೆ ನಾರ್ಮಲಾಗಿ ಎಷ್ಟಿರ್ಬೋದು ಅಂತ ನೀವೊಂದು ವಿಚಾರಣೆ ಮಾಡಿ ನೀವು ಆ ಒಂದು ವಿಚಾರನ ಕ್ಲಿಯರ್ ಮಾಡ್ಕೋಬೋದು. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಾವು ಹೇಗೆ ಚಿನ್ನ ತಗೊಳ್ಳೋದಕ್ಕೆ ಕೂಡಿಸ್ಬೇಕು. ಫಾರ್ ಎಕ್ಸಾಂಪಲ್ ನೂರು ರೂಪಾಯಿ ಈ ತಿಂಗಳು ನೂರು, ಮುಂದಿನ ತಿಂಗಳು ನೂರು ಕೂಡಿಸಿದ್ರೆ ಆಗಲ್ಲ. ಸೊ ಚಿನ್ನಕ್ಕೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ, ಈಗೆಲ್ಲ ಸೇರಿಸಿ ಒಂದು ಆರು ಸಾವಿರನಾದರೂ ಆಗುತ್ತೆ. ಒಂದು ಗ್ರಾಮ್ ಚಿನ್ನಕ್ಕೆ ವೇಸ್ಟೇಜು ಕೂಲಿ ಎಲ್ಲ ಸೇರಿಸಿ ಒಂದು ಗ್ರಾಮ್ ಚಿನ್ನಕ್ಕೆ ಒಂದು ಆರು ಸಾವಿರ ಅಂತ ಲೆಕ್ಕ ಇಟ್ಕೊಂಡ್ರು ನಾವು ಒಂದು ಐದು ಸಾವಿರ ಚಿನ್ನ ತಗೊಳ್ಳೇಬೇಕು ಈ ವರ್ಷ ಅಂತ ನಾನು ಒಂದು ಕಡೆ ಬರೆದು ಇಟ್ಕೊಂಡು ನೋಟ್ ಡೌನ್ ಎಲ್ಲ ಮಾಡ್ಕೊಬಿಟ್ಟಿದ್ದೀನಿ. ಟು do ಲಿಸ್ಟಲ್ಲಿ ಕೂಡ ಅದು ಫಸ್ಟಲ್ಲೇ ಇರುತ್ತೆ, ಗೋಲ್ಡ್ ಬೈ ಅಂತಲೇ ಫಸ್ಟ್ ಹಾಕೊಂಡಿರ್ತೀನಿ ನಾನು ಅನ್ನೋ ಆಗಿದ್ರೆ ನಾವು ಹೇಗೆ ಹಣವನ್ನು ಉಳಿತಾಯ ಮಾಡಬೇಕು. ತಗೊಳ್ಳೇಬೇಕು ಅಂತ ಇದ್ದರೆ ಬೇರೆ ವಸ್ತುವನ್ನು ಸ್ಕಿಪ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನೇನೋ ಒಂದು ಶಾಪಿಂಗ್ ಮಾಡಬೇಕು, ಬಟ್ಟೆಗಳು ತಗೋಬೇಕು ಈ ಸರಿ ಹಬ್ಬಕ್ಕೆ, ಆ ಥರ ಈ ಥರ ಅಂತ ಪ್ಲ್ಯಾನ್ ಏನಾದ್ರು ಇದ್ದರೆ ಅದನ್ನು ಸ್ಕಿಪ್ ಮಾಡಿ. ಆ ಬಟ್ಟೆನ ಮುಂದಿನ ವರ್ಷನೂ ಕೂಡ ನಾವು ತಗೋಬೋದು. ಮುಂದಿನ ವರ್ಷ ಬಟ್ಟೆ ರೇಟ್ಗೂ ಚಿನ್ನದ ರೇಟ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೋಡೋಣ, ಈ ಈ ವರ್ಷನೇ ನೀವು ಡಿಸೈಡ್ ಮಾಡಿ ಬಟ್ಟೆಗಳನ್ನ ಈ ವರ್ಷ ಬೈಯೇ ಮಾಡೋದು ಬೇಡ. ತುಂಬ ಯಾವಾಗಲೂ ಹಾಕಿದ್ದೇ ಆಗ್ತಿರ್ತೀವಿ, ಮನೇಲೇ ಇರ್ತೀವಿ ಅನ್ನೋ ಅಂಥವ್ರು ಸೀರಿಯಸ್ಲಿ ಬಟ್ಟೆ ಮೇಲೆ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡೋಷ್ಟು ನಾವು ಇನ್ಯಾವುದ್ರ ಮೇಲೂ ಮಾಡಲ್ಲ. ಮನೇಲಿರೋರು, ಗೃಹಿಣಿಯರು, ನಾನು ಹೇಳ್ತಾ ಇರೋದು ವರ್ಕಿಂಗ್ ವುಮೆನ್ಸ್ಗೆ ಬಟ್ಟೆಗಳು ಇರಲೇಬೇಕು. ಎಷ್ಟು ವೆರೈಟಿ ಹಾಕಿದ್ರು ಇಲ್ಲ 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 ಅನ್ನಿಸ್ತಾ ಇರುತ್ತೆ. ಸೊ ನಾನು ಕೂಡ ವರ್ಕ್ ಮಾಡಬೇಕಾದ್ರೆ ಹಾಗೆ ಫೀಲ್ ಆಗ್ತಾ ಇತ್ತು, ಅಯ್ಯೋ ಎಷ್ಟು ಬಟ್ಟೆ ಇದ್ರೂ ಇಲ್ಲ ಅನಿಸುತ್ತೆ. ಬಟ್ ಇವಾಗ ನನಗೆ ಪರ್ಸ್ನಲಿ ಹೇಳಬೇಕಂದ್ರೆ ಬಟ್ಟೆಗಳ ಮೇಲೆ ದುಡ್ಡು ಹಾಕೋದು ಅಂದರೆ ವೇಸ್ಟ್ ಆಗುತ್ತೆ. ಒಂದ್ಸಲಿ ಬಟ್ಟೆಗೆ ಅಂತಂದರೆ ಟಾಪು ಬಾಟಮು ಅದಕ್ಕೆ ಒಂದು ಒಂದೂವರೆ ಸಾವಿರ ಆಗೇ ಹೋಗ್ಬಿಡುತ್ತೆ. ತಿಂಗ್ಳಿಗೆ ಒಂದು ಎರಡು ಜೊತೆ ಒಂದು ಜೊತೆ ತೊಗೊತೀನಿ, ಹೊರಗೆ ಹಾಕೊಳ್ಳೋ ಬಟ್ಟೆ ಒಂದು ಜೊತೆ, ಮನೇಲಿ ಹಾಕೊಳ್ಳೋ ಬಟ್ಟೆ ಒಂದು ಜೊತೆ, ಇನ್ನರ್ವೇರು ಅವು ಇವು ಎಲ್ಲ ಆಗಿ ತಿಂಗ್ಳಿಗೆ ಏನಿಲ್ಲ ಅಂದರೂ ಒಂದು ಸಾವಿರ ಉಳಿಸ್ತೀನಿ ನಾನು ಬಟ್ಟೆಲೇನೆ, ಓಕೆನಾ? ಒಂದು ತಿಂಗಳಿಗೆ ಒಂದು ಸಾವಿರ ಅಂದರೆ ವರ್ಷಕ್ಕೆ ಹನ್ನೆರಡು ಸಾವಿರ ಉಳಿಸಲ್ವಾ?
ತಿಂಗ್ಳಿಗೆ ಒಂದು ಸಾವಿರ ಅಂದರೆ. ಸೊ ಅದು ಇದು ಎಕ್ಸ್ಟ್ರಾ ಖರ್ಚುಗಳು, ಆಮೇಲೆ ನಮ್ಮಲ್ಲಿ ಇರುವಂತಹ ಏನು ಹ್ಯಾಬಿಟ್ಸ್ ಏನಿದೆ ಅದನ್ನೆಲ್ಲ ತಿನ್ನೋದು ಅದೆಲ್ಲ ಕಮ್ಮಿ ಮಾಡ್ತಾ ಬಂದರೆ ಅದರಲ್ಲೂ ಕೂಡ ಉಳಿಸ್ಬೋದು. ಸಾಮಗ್ರಿಗಳಲ್ಲಿ ಉಳಿಸಿರ್ತೀವಿ. ಏನಿಲ್ಲ ಅಂತಂದರೂ ತಿಂಗ್ಳಿಗೊಂದು ಮೂರು ನಾಲ್ಕು ಸಾವಿರ ಉಳಿಸಿ, ಉಳಿಸಿರೋಂತಹ ಅಮೌಂಟಲ್ಲಿ ನೀವು ಗೋಲ್ಡನ್ನು ಬೈ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ಒಂದು ಮೇನ್ ಗುರಿ ಏನಪ್ಪ ಅಂತ ಅಂದರೆ, ಈ ವರ್ಷದ ಅಂತ್ಯದಲ್ಲಿ ಯಾರ್ಯಾರು ಎಷ್ಟೆಷ್ಟು ಜ್ಯುವೆಲ್ಸ್ನ ಪರ್ಚೇಸ್ ಮಾಡ್ತೀರಾ ಅಂತ ನೋಡೋಣ. ಇವತ್ತಿಂದನೇ ಒಂದು ಓತ್ ಥರ ತಗೊಳ್ಳಿ, ಇಲ್ಲ ನಾನು ಈ ವರ್ಷ ಇಷ್ಟು ಚಿನ್ನನ ನಾನು ತಗೊಳ್ಳೇಬೇಕು ಅಂತ. ಸೊ ನೋಡೋಣ, ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ. ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಈಗಲೇ ಹೇಳಿ ನೋಡೋಣ. ಈ ವರ್ಷ ಯಾರ್ಯಾರು ಎಷ್ಟೆಷ್ಟು ಗೋಲ್ಡ್ ಪರ್ಚೇಸ್ ಮಾಡ್ತೀರಾ, ಹಾಗೆ ಹೇಗೆಲ್ಲ ಸೇವಿಂಗ್ಸ್ ಮಾಡ್ತೀರಾ ಅನ್ನೋದನ್ನ ನಾನು ಕಮೆಂಟ್ ಮಾಡಿ ಹೇಳಿ. ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, so bye bye, take care.